ಹಾ.
ಯಾವ
ಏ ಬಾಡೆ, ಎದಕ್ ಹೊರ್ಕೋತಿ ಬಗ್ಲಾಗ?
ನನ್ ಬೂಟ್ ಎಲ್ಲದ ನೋಡಿ, ಯಾರ ಒಯ್ದಾರ ಹುಚ್ಚರ ಮಕ್ಕಳು.
ಬೂಟ ನಿನ್ನೂ ಯಾರು ಐತಲ್ಲ?
ಯಾರು ಇಲ್ಲ ಇಲ್ಲಿ.
ಎಲ್ಲಿ ಬಿಟ್ಟಿ ಬೂಟ?
ಎಲ್ಲೇನು ಹರ್ಷಿ ಮಗ.
ಯಾರಿಗೆ?
ಅಪ್ಪ.
ನಿನಗೆ ಹೇಳಿಲ್ಲ ಹಂಗ ಅನ್ಬೇಡ ನಿಮ್ಮ ಅಪ್ಪಗಂತಿಕಾರ.
ಏ ಬೂಟ್ ಎಲ್ಲ ಹುಡುಕಾಡನು.
ರೀ ಬರ್ರಿ ಒಂದ್ ಸ್ವಲ್ಪ ಹೊರಗ.
ಏ, ಎದಕ್ಕೆ ಕುದ್ರಾತ್ರಿ?
ಬೂಟ್ ಎಲ್ಲದ ನೋಡು.
ಬೂಟ ಬೂಟ್ ಎಲ್ದವು?
ಕಾಣಲಿಗ್ಯಾವ.
ಸ್ವಲ್ಪ ನೋಡ್ರಿ ಪಟ ಪಟ.
ಕಾಣಲಾಗ್ಯಾವ?
ಎಲ್ಲಿ ಬಿಟ್ಟಿದ್ಲ? ತಲೆ ಲಕ್ಷ ಐತಿಲ್ಲ ನಿನಗ?
ಏ, ಎಲ್ಲಿ ಬಿಟ್ಟಿದ್ ಬೂಟ?
ಇಲ್ಲ ಇಲ್ಲ ಇಲ್ಲ, ಇಲ್ಲೇ ಬಿಟ್ಟಿದ್ದೆ.
ಮತ್ತೆ ಯಾರು ಹಾಕೊಂಡ್ರು ನೋಡು ಮತ್ತೆ.
ಯಾರು ಹಾಕೊಂಡು ಹೋಗ್ಯಾರೇನು?
ಯಾರು ಬಂದಿದ್ರನ?
ಎಲ್ಲಿ ನೋಡು, ಅಲ್ಲಿ ನೋಡು, ನಾವು ನೋಡ್ತೀನಿ ಅಲ್ಲಿ ಹಚ್ಕೊಂಡು ನೋಡ್ಲೆ ನೋಡು.
ಇಲ್ಲ, ಯಾರು ಇಲ್ಲ.
ಏನ್ ಒಳಗಿಲ್ಲ ಅದಾವ?
ಇಲ್ರಿ ಇಲ್ಲಿ ಎಲ್ಲಿ?
ಇಲ್ಲ ಇಲ್ಲ.
ಮತ್ ಎಲ್ಲಿ ಹೋದ್ವು?
ಎಲ್ಲಿ ಬಿಟ್ಟಿದ್ದಿಲ್ಲ ಶಂಕರ? ಒಂದ್ ಸ್ವಲ್ಪ ನೋಡಕ್ಕಾಗಲ್ಲನ?
ಏ ಇಲ್ಲೇ ಬಿಟ್ಟು ಒಳಗೆ ಬಂದಿನಿ.
ಕರ್ಮ.
ನಡಿ ಅಲ್ಲಿ ಅಲ್ಲಿ ಅದ ನೋಡಿ, ನಡಿ, ಯಾರು ನೋಡ್ರಿ ಬರ್ರಿ.
ಬಾ ನಡಿ,
ಬಾ ಬಾಕ್ಲ.
ಬಾ ಪಟ ಪಟ.
ಅಲ್ಲ, ಬೂಟ ಎಲ್ಲದಾವು? ಎಲ್ಲಿ ಇಟ್ಟಪ್ಪಿ ನೀನು?
ಹೊರ ಇದ್ದೀನಿ.
ಗೊತ್ತಾಗಲ್ಲ ನಿನಗೆ ಬೂಟ್ ಎಲ್ಲಿ?
ಅಲ್ಲಿ ಶಂಕರ, ತಲೆಯಾಗ ಏನ್ ಇಟ್ಕೊಂಡು ಗೊತ್ತಾಗಲ್ಲ ನಿನಗ?
ತಲೆಯಾಗ ಏನು ಇಟ್ಕೊಂಡಿನಿ?
ಇಲ್ಲಿ ನೋಡ್, ಕಾಮಿಡಿ ಬೇಕಾಗೈತಿ.
ಬುದ್ಧಿ ಇಟ್ಕೊಂಡಿನಿ ಇಟ್ಟೆ.
ಈಗ ಆಟ ಆಡೋದ್ ಬೇಕಾ ನಿನಗ? ನೋಡ್ರಿ ಹೆಂಗ್ ಮಾತಾಡ್ತಾನ ನೋಡ್ರಿ ಉಡಾಪಿ ಮಾತ್.
ಅಲ್ಲ, ಹೊಸ ಬೂಟ್ ಅದಾವು, ಎಲ್ಲಿ ಹೆಂಗ ತಗೊಂಡ್ರ ಹೆಂಗ ಯಾರವು?
ಏ ಹೊರ ಇಟ್ಟಿನ ಮರಿ, ಏನು ಒಳಗೆ ಒಯ್ದಿಲ್ಲ.
ಈಗ ಸಿಗ್ತಾವನ ಹೊಳ್ಳಿ?
ಹುಡುಗಾಡು ಬಾ.
ಎಲ್ಲೆಂತ ಹುಡ್ಕಾಡೋದ ಈಗ? ರಸ್ತೆ ತುಂಬ ಹುಡ್ಕೊಂಡ್ ಹೋಗುದನ?
ಏ ಇಲ್ಲೇ ಯಾರು ಹೋಗಕ್ ಮತ್ತ?
ಮತ್ ಇನ್ನೇ ಆನ್ಲೈನ್ ಒಟ್ಟ ತರ್ಸಲ್ಲ ನಾನು, ಆನ್ಲೈನ್ ತರ್ಸಿ ಬಿಟ್ಟದ ಮೊದ್ಲೇ ಹೊಸವು.
ಇಲ್ಲಿ ಬರ್ರಿ, ಇರು ಒಬ್ಬ ಅದಾನ.
ಏ ಒಳಗಡು ನಿನಗರ ಗೊತ್ತಾಗಲ್ಲ ಇಡಾಕ.
ಅಯ್ಯ, ನನಗೇನ್ ಗೊತ್ತ ಯಾರು ತಗೊಂಡ್ ಕನಸು ಬಿದ್ದಿರ್ತದೆ ನಂಗ.
ಎಷ್ಟು ರೂಪಾಯಿ? ಎಷ್ಟು ರೂಪಾಯಿ ಭಾಳ ಅಂದ್ರ ಏಟು?
ಆ 600 ರೂಪಾಯಿ ಕೊಟ್ಟು ನಾವು ಬುಟ್ಟಿಗೆ.
600?
ಹಾಂ, ಮತ್ತೆ
600 ಏನು ಕೊಡ್ತೀನಿ.
ಈಗೇನ್ ಹುಡ್ಕೊಂತ ಹೋಗುದನ ರಸ್ತೆ ಉದ್ದಕ್ಕ ಈಗ?
ಮತ್ತೆ ಹುಡುಕಾಡ್ದ ಮತ್ತೆ
ಯಾರು ತಗೊಂಡಾರ ಹೆಂಗ್ ಗೊತ್ತಾಕತ್ರಿ?
ಅವು ಬೂಟ್ ಸಿಗ್ಲಿಕ್ಕೆ ನಿನಗೆ ಕಾಲ್ ಮಾಡ್ಲಿ ಹೊಡಿತೀನಿ ಮೊದಲು.
ನೋಡವ, ನನಗೆ ಹೊಡಿತಾರ ನೋಡು.
ಏ ಸುಮ್ಮನೆ ಶಂಕರ, ಹಂಗ ಅನ್ಬಾರ್ದು ಅಪ್ಪಗ.
ಏನು ಅನ್ಬಾರ್ದು?
ಕೊಡ್ಸಿದ್ದು ಮತ್ತೆ ನನ್ನ ತಪ್ಪ ಹಂಗ.
ಹಂಗಲ್ಲ ಅನ್ಬಾರ್ದಲ್ಲ.
ನೋಡಿ ಹೆಂಗೆ ಕೊಡ್ತೀನಿ.
ಬಾ ಪಟ ಪಟ ಹುಡ್ಕ್ಯಾರ.
ಅವು ಬೂಟ್ ಸಿಗ್ಲಿಕ್ಕೆ ನೆತ್ತಾಗ ಕಾಲ್ ಮರ್ನೆ. ಯವ್ವ ಬೂಟ್ ಸಿಕ್ರ ಚಲೋ, ಸಿಗ್ಲಿಕ್ಕಂದ್ರ ಈ ಮಗನ ಮನುಷ್ಯ ತಿರುಗಾಡ್ಬಿಡ್ತೀನಿ.
ಹಾ ಹಾ. ಏ ಯಾಕ್ಲಾ?
ಏನ್ ಮಾಡ್ಕೋತಾನ ಮಾಡ್ಕೊಳ್ಳಿ ಒಟ್ಟ.
ಅಲ್ಲ, ಏನೇ ಮಾತಾಡೋದು ಊರಾಗಿಲ್ಲಿ?
ಏನ್ ಮಾತಾಡೋದು? ನಿನ್ ಬುದ್ಧಿ ನನ ಬಂದತಾವ. ನೀ ಹೆಂಗ್ ಉಡಾಡಿದ್ದಿ ಸೇಮ್ ಹಂಗ ಅದ ನಡಿ.
ಶಂಕರ, ಏನ್ ಲೇ ನಿನ್ ಗೊತ್ತಾಗಲ್ಲ ಒಟ್ಟ ಹೆಂಗ್ ಮಾತಾಡ್ಬೇಕತ್ತಿ?
ಏನೇನು ಬೂಟ್ ಸಿಗ್ಲಿಕ್ಕ ನೋಡಿ ಐತೆ.
ಬೂಟ್ ಕಳ್ದ ಮಗ, ಎದಕ್ಕೆ ಹೊರಗೆ ಬಿಟ್ಟಿ?
ಆ ಹೊರ ಬಿಟ್ಟಿನಿ, ಏನ್ ಒಳಗೆ ಬಿಟ್ಟಿನಿ? ಒಳಗೆ ಬಿಡ್ಬೇಕು, ಒಳಗೆ ಯಾಕೆ ಇಡ್ಬೇಕು?
ಒಳಗೆ ಬಿಡ್ಬೇಕು, ಒಳಗೆ ಇಡ್ಬೇಕು, ಯಾರ ಹೋಯ್ತಾರ ಗೊತ್ತಿಲ್ಲ.
ಈ ಸುಮ್ಮಿರ್ಲ, ಬೂಟ್ ಕಳವಿಲ್ಲ, ಮತ್ ಜಗಳ ಮಾಡ್ತೀರ ಅದಕ್ಕೂ? ರಸ್ತೆ ಉದ್ದ ಜಗಳ ಮಾಡ್ಕೊಂಡ್ ಹೋಗು ನಡಿ.
ಏನು ಬಾ ಜಲ್ದಿ, ಕಾಲ್
ಟಮ್ ಟಮ್ ಬಾರ್ಸಿದ್ದೆ.
ಅಲ್ಲ, ನಿನಗೆ ಗೊತ್ತು ಫಸ್ಟ್ ನಿನ್ನ ಇಟ್ಟು ಹೊರಟಿ ಫಸ್ಟ್ ನಿಂಗೆ ಗೊತ್ತಾಗಲ್ಲ, ಒಳಗೆ ಇಡ್ಬೇಕತ್ತಿ.
ಸುಡ್ತಾವು.
ನನಗೇನ್ ಗೊತ್ತ್ರಿ? ನನಗೇನ್ ಕನಸು ಬಿದ್ದತ್ತನ ಬೂಟ್ ಕೈತಾವ ಅಂತ ಏಕಾರ?
ಸಿಗ್ಲಿಕ್ ಬಾ ಮಗನ, ಐತಿ ನಿಂದ ಒಳಗೆ.
ಯಾರಿಗೆ
ಏನಿಲ್ಲ ಬಾ.
ಹಾ, ಹೊಳ್ಳಿ ಮಾತಾಡಕ್ ಆಗೋದನ್ನ ಇಲ್ಲಿ ಬರ್ರಿ ಅವ್ ನಿಮಗ.
ನೋಡಿ ನಾನು ಹೆಂಗ್ ಬಿಡ್ತೀನಿ ತಿರುಗಾಡಿ. ಯಪ್ಪ ಬೂಟ
ಓ ಬಾ, ಹುಡ್ಕಣ ಬಾ, ಸಿಗ್ತಾವು.
ಯಪ್ಪ, ಬೂಟ್ ಇಲ್ಲಿ ಬಿದ್ದೈತಿ.
ಹೌದಲ್ಲಿ.
ಒಂದೆಲ್ಲ ಐತಿ.
ಇನ್ನೊಂದು.
ಇನ್ನೊಂದ್ ಎಲ್ಲಿ ಐತಿ?
ಇದ ಏನ್ರಿ ಪಕ್ಕ ನಮ್ ಬೂಟ?
ಇದೇ ಬೂಟ.
ಹೌದಾ?
ಇದೆ.
ಐತಲ್ಲ.
ಹೌದಾ? ಇನ್ನೊಂದು.
ಶಂಕ್ರ,
ಇನ್ನೊಂದು ಹುಡುಗಾಡೋಣ ಬಾ.
ಯಾರು ಹೋದಾರ ಇಲ್ಲಿ ತಂದು?
ನಾಯಿಗೆ.
ಯಾವ ಬೋಸಡಿ ಮಗ ಹೋಗದಾನೆ ಇಲ್ಲಿ?
ನಾಯಿ ತಂದಿರ್ಬೇಕು ಇವು.
ಅದ ಮತ್ತೆ ಏನಾರ ಚಲಾಟ್ ಮಾಡ್ಕೊಂಡ್ ನಾಯಿಗಳು ಇದ್ವೇನ?
ಗೊತ್ತಿಲ್ಲ ನನಗೂ.
ಚಲಾಟ್ ಮಾಡ್ಕೊಂಡ್ ನಾವೇನ್ ತಂದು ಹೋಗಿರ್ಬೇಕು. ಇನ್ನೊಂದ್ ಬಿಟ್ಟು ನೋಡ್ರಿ ಹೆಂಗ ಸಿಗ್ಬೋದ.
ಇನ್ನೊಂದು ಬೂಟ ನೋಡಂಬ ಇಲ್ಲಿ.
ಹ್ಞೂ.
ಬಾ, ಇನ್ನೊಂದು ಬೂಟ್ ಹುಡ್ಕೊಂಬಾ.
ಆಯ್ತು ನೋಡಿ ಬಾ.
ಪಟ್ನ ನೋಡ್ರಿ, ಇನ್ನೊಂದ್ ಬುಟ್ಟ ಮುಗ್ದು ಹೋಕತಿ.
ಬಾ.
ವೆಂಕಟೇಶ್ ಜಾಲವಾದಿ ಅಂದ್ರ ನೀವೇನ್ರಿ?
ಹಾ ರೀ.
ಹಾ, ಇವ್ರ ರೀ.
ನಿಮ್ದೊಂದು ಪಾರ್ಸಲ್ ಬಂದಿತ್ರಿ ಮೊನ್ನೆ, ಆರ್ಡರ್ ಮಾಡಿದ್ರಿ ಅಂತ್ರಿ.
ಪಾರ್ಸಲ್
ಹ್ಞೂ, ನಾನೇ ಆರ್ಡರ್ ಮಾಡಿದ್ದೇನೆ.
ಏನು?
ಆ ಚಡ್ಡಿ ಆರ್ಡರ್ ಮಾಡಿದ್ದೀರಿ ನಾನು ಶಂಕರ್ಯಾಗ.
ಹಂಗಾರೆ ನಿಮ್ಮ ಪಾರ್ಸಲ್ ರೀ.
ಹಾಕೊಳ ತಗೋ.
ಏನಿದು?
ಆ ಅಣ್ಣಾರ ಪೇಮೆಂಟ್ ಎಲ್ಲ ಆಗೈತ್ ನೋಡ್ರಿ ಆನ್ಲೈನ್ ಒಳಗ.
ಹಾಂ, ಆಗೈತ್ರಿ, ನಿಮ್ಮ ಮಗ ಮಾಡ್ಯಾನ.
ನನ್ನ ಮಗ ಶಾಣೆ ಅದನಲ್ರಿ, ಪೇಮೆಂಟ್ ಮಾಡಿಬಿಟ್ಟನ್ರಿ ಇವ್ರ ಫೋನ್ ಪೇ ಅದಾನು.
ಮೊನ್ನೆನೇ ಆಗೈತಿ.
ಹಾ, ಬರ್ರಿ ಬಾ ಶಂಕರ್, ಬಾ ಪಟ ಪಟ.
ಆಯ್ತು ಬಾಪ.
ಅಲೇ.
ಬಾ ಬಾ.
ನಡಿ ಪಟ ಪಟ, ಹೆಂಗದ ನೋಡೋಣ ಚಡ್ಡಿ ಪಟ ಪಟ ನಾವ.
ಏ ನಿಂದ್ರು ಅಪ್ಪು. ಏ ಏ ನಿಂದ್ರ.
ಏ ಹೋ ಸುಳೆ ಮಗನೇ, ಬಾರ್ವಾ
ಏ, ಹೋಗ ಜೋಕುಮಾರ್, ಹೋಗ ಬಾ ಪಟ ಪಟ.
ಬಾ.
ಏ ನಿಂದ್ರ ಇಲ್ಲಿ. ಏ ಏನದು ಶಂಕರ, ಏನ್ಲೇ ಇದು?
ಯಾಕ್ರಿ?
ಚಡ್ಡಿ ಆರ್ಡರ್ ಮಾಡೀನಿ.
ಚಡ್ಡಿ.
ಹಾ.
ಮತ್ತೆ ನಿನ್ನೆ ಬೂಟ ಆರ್ಡರ್ ಮಾಡ್ರಿ ಮತ್ತೆ?
ಏ.
ನೀನೇನು ಮಾಡಿ?
ಮತ್ತೆ ಬೂಟ?
ಅವು ಬೂಟ್, ಇವು ಚಡ್ಡಿ, ಅವು ಕಾಲ ಆಯ್ತು.
ಅಲ್ರಿ, ಹುಡುಗ ಹಾಕೊಲಿ ಬಿಡ.
ಇಲ್ಲ, ಆನ್ಲೈನ್ ಎಷ್ಟು ಕೊಟ್ರಿ ಅವಕ್ಕೆ?
600 ರೂಪಾಯಿ ಕೊಟ್ಟಿನ.
600 ರೂಪಾಯಿ ಅಂತ ನಂಗೆ ಗೊತ್ತಿಲ್ರಿ.
ರೊಕ್ಕ ಎಲ್ಲಿ ಬರ್ದು?
ನಿಮ್ ಫೋನ್ ಆಗಿದ್ವಲ್ಲ.
ಒಟ್ಟು ಖಾಲಿ.
ನಂಗೆ ಗೊತ್ತಿಲ್ರಿ.
ಗಾಡಿ.
ಇವಂಗ ಎಂದೇ ಇವ್ ಚಡ್ಡಿ ಚಂದ ಅಂತ ನೋಡತ್ತಿದ್ದ, ಅದನ್ನ ಆನ್ಲೈನ್ ಮಾಡ್ತಾನಂದ ನಾ ಮಾಡಿ, ನೀವು ರೊಕ್ಕ ಹಾಕ್ಬಿಟ್ಟು ನಂಗೆ ರೊಕ್ಕ ಗೊತ್ತಿಲ್ಲ ಅಂತಂದೆ.
ಅದ ನೋಡಿ ನಡ್ರಿ, ಒಳಗೆ ನಡ್ರಿ ವಲ್ಲ.
ಬರ್ರಿ ಬಾವ.
ಬರ್ರಿ ಮತ್ತೆ. ನಡಿ ಪಟ ಪಟ.
ಅಲ್ಲಿ ಬಾ.
ಶಂಕ್ರ ತಗೊಂಬಂದಲ್ಲ. ಅಯ್ಯೋ ಮೊನ್ನೆ ಬೂಟ್.
ಏ ಅವೇನು ಅವೇನು ಏನು? ಹಾ.
ಚಡ್ಡಿ ಅದಾವ.
ತಡೀರಿ.
ಬಿಡು.
ತಡೀರಿ.
ಬಾ, ನಾನ್ ಚಡ್ಡಿ ಹೊಡಿತೀನಿ, ಚಡ್ಡಿ ಹೊಡಿತೀನಿ.
ತಡೀರಿ.
ಏ, ಹೊಡಿತಾವ ಚಡ್ಡಿ.
ಅಯ್ಯ ಅಯ್ಯ.
ಚಡ್ಡಿ ನೀವು?
ಮತ್ತೆ ಬಾರಿ ಅದಾವ ನೋಡುವ.
ಏ ನೀವು
ಚಡ್ಡಿ ಯಾರು ಶಂಕ್ರ ಮಸ್ತದಲ್ಲ.
ಈಗ
ಮೂರು
ಇನ್ನೊಂದು ಅಲ್ಲಲ್ಲ, ನಾಲ್ಕು ಚಡ್ಡಿ ಅಂತ ಅನ್ಕೊಂಡೆ ನಾನು.
ಏ ಹಲೋ ಸಾಕು.
ಅಲ್ಲ, 2 ದಿನಕ್ಕೊಮ್ಮೆ ಬರೀ ಆನ್ಲೈನ್ ಆರ್ಡರ್ ಮಾಡಿದ್ರೆ ಹೆಂಗ?
ಮೂರು
ಆ ಹುಡುಗ ಚಡ್ಡಿ ಇಲ್ರಿ ಹಾಕೊಳಕ.
ಆ ಚಡ್ಡಿ ಅಂದ್ರೆ ಮೊನ್ನೆ ಬೂಟ್ ತರ್ಸಿವಿ.
ಬೂಟ್ ಅದು ಚಡ್ಡಿ ಇಲ್ಲ ಹಾಕೊಳಕ ಅವಂಗ.
ಗಾವ ಚಡ್ಡಿ.
ಶಂಕರ, ನಿನ್ ತಿಳಿತಿಲ್ಲ ಸ್ವಲ್ಪ ರೀ.
ಏನ್ ನಾನೇನ್ ತಿಳ್ತೈತಿ?
ಯಾ ಮೇಲೆ ಮೇಲೆ
ಬರೀ ಚಡ್ಡಿ ಅದೇ ಆರ್ಡರ್ ಮಾಡ್ದೇನು?
ನೋಡ್ರಿ.
ಹಾಕೊಂಬಿಡ್ಲ?
ಏ ತೋರ್ಸ್ತ ನೋಡ್ತಿಲ್ಲ. ಏ ನೀವು ಅಪ್ಪನ ಕಿಲಸ್ ಮಾಡ್ಕೊಂತೀನಿ ನೋಡ.
ಹಾಕೊಂಡ್ ನೋಡೇ ಬಿಡ್ತೀನಿ. ಹಾಕೊಳೆ.
ಹಾಕು ಹಾಕು. ಅವ್ವ ನೋಡ್ರಿ, ನನ್ನ ಮಗ ಎಷ್ಟು ಚಂದ ಕಾಣತಾನ.
ನೋಡು.
ನೀನು ಕಾಣಂಗಿಲ್ಲ ಹಂಗ. ಹಂಗೆ ನನ್ನ ಮಗ.
ನನಗೆ ಇಲ್ಲಿ
ಬರೀ ಇದೇ ಮಾಡ್ಕೋತಾರೇನ್ರಿ ನೀವು? ಬರೀ ಚಡ್ಡಿ ಆನ್ಲೈನ್ ತರಿಸಿದೆ, ಬೂಟ್ ತರಿಸಿದೆ, ಇದೇನು? ಮೊನ್ನೆರ ಬೂಟ್ ತರಿಸಿವಲ್ಲ.
ಶಂಕ್ರನಿ, ಏ ಶಂಕ್ರನಿ, ಏನಿಲ್ಲ, ಈಗ ಮಾಡೋದು ಬೇಡ, ಇನ್ನೂ ಸ್ವಲ್ಪ ದಿನ ಮಾಡೋಣ ಅಂತ ಕ್ಯಾರ.
ಬೂಟ್ ತರ್ಸಿದ.
ನೀನೇ ಒಂದ್ ಸ್ವಲ್ಪ ನೋಡಿ.
ಲಕ್ಷ್ಮಣ ಏನ್ ಮಾಡ್ತಾನವ?
ಏ ಏನ್ ಮಾಡ್ತೀಯ ನೀನ?
ಅದೇ ಮಾಡೋದು ಗುರು, ನಿಮ್ ಕಾಲ ಸಾಕಾಗ ನನಗೆ.
ಹಾ
ಹೋಗಿ ನೀವು ಹೋಗು. ನಮಗೇನಾಯ್ತು? ಕ್ಯಾಶ್ ಬ್ಯಾಕ್ ಕಟ್ಟಾಗ್ಯಾವು, ಫೋನ್ ಪೇ ಅಂತ ಹೋಗ್ಯಾವು ಮೊದ್ಲೇ.
ಹಾ, ರೊಕ್ಕ ಹೋಗ್ಯಾವ ಇನ್ನು. ಏ ಮಸ್ತ್ ಆಗ್ಯಾಲ್ಲ, ತೂ ಹಿಡ್ಕೋ ಪಟ ಪಟ ತೆಗೀರಿ. ಮತ್ತೆ ಅದಕ್ಕೆ ಹೊಯ್ಕೊಂಡ್ ಕೊಟ್ಟದ ನಿಮ್ಮಪ್ಪ. ತೆಗಿ.
ಸೀದಾ ಮಾಡುವ ಇದೊಂದು ನೋಡಿ.
ಹಾ ಬಾ ಹೋಗೋಣ.
ನಾವು.
ಮತ್ತೆ ರೂಮಿಗೆ ಹೋಗ್ಬೇಕು, ಹಿಂದಗಡೆ ನಗ್ನ ಆಗ್ಬೇಕು, ಆಮ್ಯಾಲ ಮನೆ ಕರ್ಕೊಂಡ್ ಬರ್ಬೇಕು, ಆಮ್ಯಾಲ ನಮ್ಮಪ್ಪ ಕಾಲ್ ಮಾಡಿ ಹೊಡಿಬೇಕು. ಅಪ್ಪ ಹಂಗ ಚಡ್ಡಿ ಮ್ಯಾಗ.
ಓ ಏನ್ ಲಿಂಗ ಹಾಕೊಂಡ್ ಮೂರು ಚಡ್ಡಿ ಹಾಕೊಡ್ದ?
ಹ್ಞೂ, ಮತ್ತ ಚಡ್ಡಿ ಮ್ಯಾಗ ಆರಾಮ್ ತಂಪು ಅನಿಸ್ತೈತಪ್ಪ.
ಹಂಗಿಲ್ಲ ನಿನಗ? ಚಡ್ಡಿ ಮೇಲೆ ತಂಪು ಅನ್ಸುತ್ತಾ?
ಹಾ, ಹಂಗಿಲ್ಲ.
ಅಂಗಿ ಹಾಕೊಳಕ್ ಬರಲ್ಲ ನಿನಗ? ಯಾಕೆ ಒಣ ಹಂಗಿಲ್ಲ?
ಇಲ್ಲ ಹಂಗೆ.
ಹಿಂಗೆ ಹಾಕಿದ್ದೀನಿ ಮಾಡ್ದು
ಏ ಚಡ್ಡಿ ಮ್ಯಾಗ ಭಾರಿ ಅನಿಸ್ತೈತಪ್ಪ, ನಿನಗೇನು ಗೊತ್ತು?
ಅಂಗಿ ಹಾಕೋರ್ಲೆ ಮಂದಿ ಯಾರು ನೋಡ್ರಿ ತಲೆಯಲ್ಲಿ ಕೆಟ್ಟ ತಿಳ್ಕೊತಾರ ಹುಡುಗರು.
ತಲೆ ಆರಾಮ್ ಕೂಲ್ ಆಕತಿ. ಇಲ್ಲ, ಆರಾಮ್ ತಲೆ ಕೂಲ್ ಆಕತ್ ನಂದು.
ಏನ್ ಮಗ ಜಿಗ್ಜಾಕಾಗೆ ಇಲ್ಲ ಜಿಗ್ಜಾಕ್ ಹುಚ್ಚ ಗಿಚ್ಚ ಆಗ್ಯದ ನೀ?
ಏ ಜಿಗ್ಜಾಕೆ ಮತ್ ನಾ ನಾಲ್ಕು ಚಾಲಿ ನೀನು ಮುಕುಳಿ ಹಾಡ್ದ 12ರಲ್ಲಿ ನಾ ಸುಮ್ಮ ಆರ್ಡ್ರ್ ಹಾಕ್ತೀನಿ, ಮತ್ತೆ ಹಂಗೆ ಆರ್ಡ್ರ್ ಹಾಕಿನ.
ಏನ್ ಮಬ್ಬದಿವಲ್ಲ ಏನಂದೆ? ಗುದ್ಲ ಜಾಡ್ಸಿ
ಯಾಕ
ಏನ್ ಮಾಡತ್ತೀರಿ ಇಲ್ಲಿ ಇಬ್ರು ಸೇರ್ಕ?
ಯಾವ ಏನು ನೋಡ ಅಂಗಿ ಪಂಗಿ ಇಲ್ಲ ನಮ್ಗ
ಶಂಕ್ರ್ಯಾ, ಏನಿದೆ ನೀನು ಅವತಾರ?
ಫ್ಯಾಷನ್ ಹೋಯ್ದೊಂದು.
ಏನ್ ನಿನ್ ಪ್ಯಾಷನ್ ಏನ್ಲ ಇದು ಚಡ್ಡಿ ಹೊಳಸ ತೆಗೇನ ಬಾಡೆ ಊರ್ ಬಾಡೆ ಏನಂತ ಹುಟ್ಟಿದಿ?
ಹಂಗ್
ಯಾರು ನೋಡಿದ್ರೆ ಉಗಿಬೇಕ ನಮ್ಮ ಮಕ್ಕಕ್ಕ?
ಯಾರು ಹೋಗಿತ್ತಾರ?
ಮಂದಿ ಹುಚ್ಚ ಅನ್ಕೋತಾರ ಹಿಂಗೆಲ್ಲ ಮಾಡ್ರ.
ಏ ಇಲ್ಲ,
ಹಂಗ ಮಾಡ್ಬಾರ್ದಪ್ಪ, ಯಾಕೆ ಹಿಂಗ್ ಮಾಡತ್ತಿ ನೀನ?
ಹಂಗೆ ಆರ್ಡ್ರ್ ಹಾಕಿನ ಮತ್ತೆ.
ನಿಮ್ಮಪ್ಪ ಹೇಳಿದನ
ಇಲ್ಲ ಹೇಳಿ
ಬರೀ ಅದೇ ಮಾಡ್ರಿ, ಎಲ್ಲ ಆರ್ಡ್ರ್ ಹಾಕಿ ಎಲ್ಲ ಮಾಡ್ರಿ, ಎಲ್ಲ ಮಾರಿ ಕಳಿಸ್ಬಿಡ್ರಿ.
ರೀ, ನಾ ಏನ್ ಅಂದಿಲ್ಲ.
ಏನ್ ಮಾಡಿರ್ಬೇಕಪ್ಪ?
ಶಂಕರ ಶಂಕರ ಯಾಕೆ ಆರ್ಡರ್ ಹಾಕತ್ತಿ?
ಏ ಹಂಗೆ ಒಂದೇ ಆರ್ಡ್ರ್ ಹಾಕಿನಪ್ಪ, ಇನ್ ಮುಂದೆ ಏನೋ ಆರ್ಡ್ರ್ ಮಾಡಲ್ಲ.
ಅಲ್ಲ ವಾರದ ಮೂರು ಮೂರು ಆರ್ಡ್ರ್ ಹಾಕ್ತಾರನ್ಲಿ?
ಏನ್ ಮೂರು ಮೂರು ಹಾಕಿನಿ,
ಅಲ್ಲ ಬಾಡೆ
ಏನ್ ನಿಮ್ಮ ಮಣ್ಣಿ ಬೂಟ ಇವತ್ತು ಚಡ್ಡಿ ಮತ್ತ ಅಂಗಿ ಏನ್ ದೊಡ್ಡ ದೊಡ್ಡ ಶ್ರೀಮಂತ್ರ ಏನಾವೇನ?
ಎಲ್ಲಿ ಬಂದಿಲ್ಲ ಇನ್ನ ಹಂಗೆ ನಾಳೆ ಬರ್ತಾವ. ಏ ಶ್ರೀಮಂತರು ಮತ್ ನಾ
ಹಂಗೆಲ್ಲ ಮಾಡ್ಬೇಡ ಶಂಕರ. ಹೊಳ ಮಾತಾಡ್ಬೇಡ, ಮೊದಲು ಸಿಟ್ಟಾಗದನ್ ಬಾ.
ಆಕ್ಷ ಏನ್ ಮಾಡ್ತಾನ ಹೊಡಿದ್ ನೋಡಿ.
ಅರ್ಬಿ ಹಾಕೋ ಬನ್ನಿ ಬಾ, ಎದ್ ಬಾ. ಏ
ಏ ಇಲ್ಲಿ ಬರ್ರಿ ಶಂಕರ ಬಾ ಇಲ್ಲಿ ಬರ್ರಿ, ಇಬ್ರು ಬರ್ರಿ.
ಏನ್ರಿ
ಎದಕ್ಕ
ಇದು ಏನು ಗೊತ್ತಲ್ಲಿ ಏನೈತಿ ಗೊತ್ತದ?
ಏನ್ ಗೊತ್ತಿಲ್ಲ.
ಹೋಲಿ ಹುಣ್ಣಿ ಐತಿ ಗೊತ್ತದ?
ಹ್ಮ್ ಹ್ಮ್
ಅಲ್ಲಿಗೆ ಬರ್ಸ್ತಿಲ್ಲ
ಹಲ್ಗಿ ತಂದು ಕೊಡ್ರಿ, ನನ್ನ ಮಗ ಬರ್ಸ್ತಾನ ಚಂದಾಗಿ.
ಹಲಿ ಏನೈತಿ ತರ್ತೀಯ?
ತರ್ತೀನಿ ತರ್ಲ? ಹಾ ಹಾ ಪಟ್ಕನ್ ಅಂಗಿ ಹಾಕೋನಿ.
ಹ್ಮ್ ಬಣ್ಣ
ಬಣ್ಣ ಬಣ್ಣ ನಾಡ್ದ ಮಗನೇ, ನಾಡ್ದ ಬಣ್ಣ ನಾಡ್ದು ಇವತ್ತು ಹಲಿಗೆ ಬರ್ಸಮ್ಮ, ನಾಡ್ದ ಹೋಳಿ ಹುಣ್ಣಿ ಮಾಡಮ್ಮ.
ಯಾವಾಗ? ನಾಡ್ದ. ಹ್ಮ್ ಹ್ಮ್
ಬಾ ಹಂಗೆ ಹಾಕೊಳತ್ ಬಾ, ಬಾ ನೀನು ಬಾ.
ಬಾ ಯಪ್ಪ, ಹಲಿಗೆ ತರಮ್ಮ.
ಈ ಸತ್ ಹೋಗಮ್ಮ, ಈ ಸತ್ ಹೋಯ್ತಾರಮ್ಮ ಪಟ್ಟ ತರ ಮತ್ತ ಅಂಗಿ ಕೊಟ್ಬಿಡು ನನಗೆ, ಇಲ್ಲಿ ಹಾಕೋತೀನಿ
ಬಾ ಒಳಗ ಅರಿಬೇಕು ತಾನೆ, ಬಾ ಒಳಗ ಹಾಕೊಂಡ್ ಹೋಗಂತೆ
ನೋಡಿ.
ಬಲ ರೀ. ಆಯ್ತಿಲ್ರಿ ನಿಮ್ದ?
ಹಾ ಆಯ್ತು, ಹ್ಯಾಂಗ ಕಾಣತ್ನಿ ಅಂಗಿ ಬರೀ ಅದ
ಹಾ ಹೇ ಮಸ್ತ್ ಕಾಣತ್ತೀರಿ, ಯಾರ ದೃಷ್ಟಿನೂ ಬೀಳ್ದಾರಲ್ಪ. ಹೋಗ್ರಿ ಹುಡುಗನ್ ಕರ್ಕೊಂಡ್ ಹೋಗ್ರಿ ಪಟ್ನ.
ಇದು ಅಂಗಿ ಮಸ್ತ್ ಕಾಣಲ್ಲ
ಚಂದ ಕಾಣತೈತ್ರಿ, ಅದಕ್ಕ ನನಗೂ ಹೆದರ್ಕತೈತಿ.
ನಾನು ಹೆಂಗೈತವ?
ಹೇ ನೀ ಅಂದ್ರು ರಾಜ್ಕುಮಾರ್ ಒಪ್ಪ, ರಾಜ್ಕುಮಾರ್.
ಇದು. ಪಟ್ಟ ಹಲಿ ತೊಗೊಂಡಿರ್ತೀನಿ ಹೋಗಿ.
ಹಾ
ಶಂಕರ್ ಹೊಮ್ರೆ ಮಂದ್ಗಡ ಬಾರ್ಸೋತ್ ಬರೋಣ, ನೀ ಒಳಗೆ ಅಡಿಗೆ ಮಾಡಿಬಿಡು.
ಹಾ ಹಾ ನಾ ರೆಡಿ ಮಾಡ್ತೀನಿ ರೀ, ನೀವು ಹೋಗಿ ಬರ್ರಿ.
ಹಾ ಇದು ಅದು ಮೊನ್ನೆ ಮಾಡಿದ್ದಲ್ಲ, ಅದೇನೋ ಏನೋ ಮಾಡಿದ್ದಲ್ಲ ಮುಗಿದ ಹಪ್ಪಳ ಕರ್ದಿಲ್ಲ ಎಣ್ಣೆಗ,
ಏನು ಗೊತ್ತಿಲ್ಲ.
ಹಾ ಹಾ ನೀವು ಹೋಗಿ ಬರ್ರಿ ಪಟ್ನ.
ಅದು ಏನಾದ್ರೆ ಕರ್ದ್ಬಿಡ. ಇದು ಜಲ್ದಿ ಮಾಡು, ನಾಲ್ಕೈದು ನನಗೆ ಯಾರು ಜಾಸ್ತಿ ಇರಲಿ
ನಿಮ್ಗೆ ಎರಡಲ್ರಿ 10 ಮಾಡ್ತೀನಿ, ಹೋಗಿ ಪಟ್ನ ಕರ್ಕೊಂಬರ್ರಿ ಹುಡುಗನ.
ನೋಡು ಮತ್ತೆ. ಹಾಂ ಬರ್ತೀನಿ ಜಲ್ದಿ
ಬಾ
ಹಾ ಹಾ
ಬರ್ಲಾ?
ಬಾ ಬಾರೋ
ಬರ್ತೀನಾ?
ಹೋಗ್ ಬರ್ರಿ.
ನೀನು ನೋಡ.
ಈಗ ಅಪ್ಪು, ಹಲ್ಲಿಗೆ ಮಸ್ತ್ ಇರ್ತದ, ಮಣ್ಣಣ್ಣ ಕಲಸ್ ನಿನಗ ಬರ್ಸಾಕ.
ಆ. ಹ್ಞೂ, ಮನುಷ್ಯ ಬಾರ್ಸ್ನ.
ನಾ ಕಲಸ್ ನಿನಗ.
ನೀ ಯಾಕೆ ಕಲಿಸ್ತಿ? ನಾನೇ ನೀನು ಕಲಿಸ್ನ ಅದ್ ಮಾ ಬರ್ಸಿ ಮಗನೇ.
ಇಲ್ಲಿ ನೀನು ಬರ್ಸಾಕ ಬರ್ತದ?
ಹ್ಞೂ.
ನಿನಗೆ ಎಲ್ಲಿ ಬರ್ಸಾಕ ಬರ್ತದ? ನಾನೇ ಕಲಿಸಿಲ್ಲ ನೀನಾದ್ರು.
ಬಾನಿ ಸುಮ್ಮ.
ನೀ ಏನ್ ನಾ ಕಲಿಸ್ತೀನಿ, ಮಸ್ತ್ ಕಲಿಸ್ತೀನಿ ನಾನು.
ನೀ ಕಲಿಸ್ಬೇಡ, ನಾನೇ ಕಲಿತೀನಿ.
ನೀನು ಬರ್ಸಾಕ ಬರ್ತದ?
ಹ್ಞೂ.
ನೀ ಯಾವಾಗ ಬರ್ಸಿ?
ಬಾರಿಸ್ತೀನಿ ಬಾರೋ ಮರನಿ.
ಏ ಏನೋ ಅದಿವಲೇ ನೀ.
ಯಾಕ ಶಂಕ್ರ? ಹೇ ಶಂಕ್ರ.
ಏನತ್ತಪ್ಪಿ?
ಶಂಕರ ಬೇಕಾಗಿತ್ಕ.
ಶಂಕ್ರ್ಯ ಅವ ಅವ್ರ ಅಪ್ಪನ ಜೋಡಿ ಹೊರ ಹೋಗ್ಯಾನ, ಯಾಕ?
ಓಕೆ. ಹೋಳಿ ಹುಣ್ಣಿ ಬಂದೈತಲ್ಲಕ್ಕ.
ಆ ಹೋಳಿ ಹುಣ್ಣಿ ಬಂದಿದ್ದಲ್ಕ, ಕಟ್ಗಿ ತುಡು ಮಾಡಕ್ ಹೋಗಕ್ಕ.
ಕಟ್ಗಿ ತಗೊಂಬರಕ? ಏ, ನನ್ ಮಗನ ಹಂಗೆಲ್ಲ ಕಳ್ಸಂಗಿಲ್ಲ. ಆ ಹಲ್ಗಿ ತಗೊಂಬರಕ್ ಹೋಗ್ಯಾನ ಅವ್ರ ಅಪ್ಪನ ಜೋಡಿ. ಬೇಕಾ ಹಲ್ಗಿ ಬರ್ಸಕ್ ಹೋಗಿರಿಲ್ ನೀವ?
ಓಕೆ.
ಅಲ್ಲಿ ಯಾವಾಗ ಬರ್ತಾನ ನೋಡು.
ಎಷ್ಟೊತ್ತಿ ಬರ್ತಾನಕ?
ಬರ್ಬೋದು ಅನ್ಸೈತಿ, ಹೋಗ್ ಬಾರ್ದವ್ರ ಇಬ್ರು ತಂದೆ ಮಗ್ನು ಹೋಗ್ಯಾರ. ಬಂದ್ರ ಹೇಳ್ತ ಒಪ್ಪಿ ನಿಮಗ್.
ಹ್ಞೂ, ಆಯ್ತು.
ಹೋಗ್ ಬರ್ರಿ. ಅಲ್ಲ, ಈ ಹುಡುಗರ್ಗೆ ಎಷ್ಟ್ ಧೈರ್ಯ ನೋಡು. ಚೋಟ್ ಮೆಣಸಿನ್ಕಾಯಿ ಕಟ್ಟುದಿಲ್ಲ, ಕಟ್ಗಿ ತುಡುಗ್ ಮಾಡಕ್ ಹೋಗಾರಂತ. ಅಂತಂದ್ರ ನನ್ನ ಮಗ ನೀವು ಜೋಡಿ ಕಳ್ಸ್ಬೇಕಂತ. ಇಲ್ಲಪ್ಪ, ಕಳ್ಸಂಗಿಲ್ಲ. ನನ್ನ ಮಗ ಶಾನೆ ಅದಾನ. ಇಂಥ ಹುಡುಗರ ಜೋಡಿ ಸೇರಿಕ್ಯಾರ ಹಾಳಾಗತ್ತಾನ. ನಾವ್ ಇಲ್ಲೇ ಮತ್ತ ಕಟ್ಗಿ ಏನದ ಒಲಿ ಪುಟ್ಟಿ ಮಾಡ್ಕೊಂಡ್ ನಾವ್ ಸುಟ್ಟು ಬಿಡ್ತೇವಿ. ನಾವ್ ಹಂಗೆಲ್ಲ ಕಳ್ಸಂಗಿಲ್ಲ.
ಅಲ್ಲಿಗೆ ಕೊಡಪ್ಪ.
ಹಲ್ಲಿಗೆ ನಾ ಬರ್ಸ್ತೇನೆ.
ನಾ ಬರ್ಸ್ನಿ.
ಅಪ್ಪು, ನಿನ್ನ ಬರ್ಸಾಕ ಬರಲಿದು.
ಯಾಕ?
ಹಲ್ಲಿಗೆ ನಾ ನಿನ್ನ ಕಲಿಸ್ಬೇಕಿಲ್ಲ.
ನಾನೇ ನಿನ್ನ ಕಲಿಸ್ತೀನಿ, ಕೊಡು.
ನೀ ಹೆಂಗ್ ಕಲಿಸ್ತಿ? ನಾ ಕಲ್ಸ, ನೀ ಕಲಿಯಾಕ ಬರ್ತದ ನಿನಗೆ?
ಏ ಬ್ಯಾಡ ಕೊಡು, ನಾ ಬರ್ಸ್ನಿ.
ಬರಲ್ಲ ಇದು.
ಏ ಬರ್ತದ, ಕೊಡು.
ನಿನಗೆ ಬರಲ್ಲ.
ಕೊಡು ನೀನು ಬರ್ಸಿ ಮಗನೇ.
ನಾ ಕಲಿಸ್ತೀನಿ ಬಾ. ಏ ಕಲಿಸ್ತೀನಿ ಬಾ ನಾನು. ಅಲ್ಲಿ ಮನೆಗೆ ಹೋಗಿ ನಿಮ್ಮ ಅವ್ಗ ನಿನಗೆ ಇಬ್ರಿಗೆ ಕೂಡ ಕಲಿಸ್ತೇನೆ ನಾನು.
ಕೊಡು. ಬೇಡ, ನನಗೊಬ್ಬನಿಗೆ.
ಬ್ಯಾಡ ಬಾ, ನಿನಗೆ ಗೊತ್ತಾಗಲ್ವಾ?
ಕೊಡು.
ನೀ ಕುಂದ್ರ ಬಾರೋ ಮರೆ.
ಕೊಡು.
ಏ ಏ
ಯಾವ ಯಾವ
ಏನ?
ಹಲಿಗೆ ಕೊಡಲಿ ನೋಡು.
ತಗೊಂಬಂದ್ರಿ?
ಏ ಹಂಗದ ಅಲ್ಲಿಗೆ.
ಹಾ, ಚಲೋ ಐತಿ.
ಕೊಡು, ಹಲಿಗೆ ಕೊಡು.
ಏ ಕೈ ಬಿಡು, ಕೈ ಬಿಡು ಲೇ.
ಹಲಿಗೆ ನೋಡ.
ಕೊಡ್ರಿ.
ಹೊಸದದ ಹರಿತಂತವ.
ಏ ಕೊಡಲಿ ಹಲಿಗೆ.
ನೀ ಕೈ ಬಿಡು, ನೀ ಕೈ ಬಿಡು.
ಆಗಲೇ ಸುಟ್ಟ ಬಾರಿಸ್ತೀನಿ, ಕೊಡಂದ್ರೆ ಕೊಡಲಿ ಏನ?
ಕೊಡ್ರಿ ಹುಡುಗಗ, ನೀವು ಬರ್ಸತ್ತಿರಲ್ಲ.
ಅವಂಗ ಬರ್ಸಕ್ ಬರ್ತದನ?
ಏ, ಹಂಗ ಬರ್ತೈತಿ, ಕೊಡ್ರಿ.
ನಾ ಬಾರಿಸ್ತೀನಿ ಅಂತ ಹೇಳಕತ್ತೀನಿ.
ನೀ ಹೆಂಗ್ ಬರ್ಸ ಬರ್ತದಪ್ಪ ನಿನಗ?
ಕೊಡಿಲ್ಲಿ.
ನಿನ್ ಹೆಂಗ್ ಬರ್ಸಕ್ ಬರ್ತದ?
ಹಿಂಗ.
ಹೆಂಗ?
ಕೊಡು ಅಮರನಿ.
ಬಾರ್ಸನ್ ಕೊಡ್ರಿ.
ಅಲ್ಲೋ, ನಾನೇ ಹಲಿಗಿನ ನಿನ್ನ ಕರೆಸಿ ಕಳ್ಸಿಲ್ಲ ನಾ ಬರ್ಸಕ, ಅವಂಗ ಹೆಂಗ್ ಬರ್ತಾರ?
ಏ, ಹೆಂಗ್ ಬರ್ತೈತೆ ನಿಂಗ್? ಬರ್ಸ ಬರ್ತೈತಿಲ್ಲ.
ಕೊಡಲಿ ಏನು ಬಡಿತ್ ನೋಡ.
ಹರಿತಂದ್ರ ರೊಕ್ಕ ಕೊಡ್ತಾರ, ಮತ್ತೆ ಆನ್ಲೈನ್ ತರ್ಸು, ಆರ್ಡರ್ ಮಾಡಿ.
ಈಗ ತಗೊಂಬಂದಿ ಆನ್ಲೈನ್ಗೆ ಯಾಕ? ಈಗ ಕೊಡ್ರಿ ಹುಡುಗಗ. ನೀವ ಮತ್ ಬಡ್ಯಾಕೋತ ನಿಂತಿರ ಹಂಗ.
ನಾ ಬಾರಿಸ್ತೀನಿ, ಸ್ಟೆಪ್ ಹಾಕ್ಬಿಡ್ರಿ ಒಂದು ಮನಗಂಡ.
ಹಾ.
ಹಾ, ಸ್ಟೆಪ್ ಹಾಕ್ಬಿಡ್ರಿ.
ಸ್ಟೆಪ್ ಹಾಕಮ್ಮ, ಸ್ಟೆಪ್ ಹಾಕಮ್ಮ.
ಹಾ.
ಬಾರಿಸ್ಲೇ ಸಂಖ್ಯೆ 1 2.
ಯಪ್ಪ, ಬಾಗ್ಲ ಹಾಕಿರಪ್ಪ ಈ ಸುಳ ಮಕ್ಕಳು ಶುರು ಮಾಡಿ.